ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ ಶ್ರೀನಿವಾಸ್ ಗುರೂಜಿ. ನೀವು ನೋಡ್ತಿದ್ದೀರಿ ಗುರುವಿನ ಬದಲಾವಣೆಯ ಕಾರ್ಯಕ್ರಮ. ಅದರಲ್ಲಿ ವಿಶೇಷವಾದಂತಹ ವೃಷಭ ರಾಶಿಗೆ ಈ ಸಂದರ್ಭದಲ್ಲಿ ಗುರುವಿನ ಸ್ಥಾನ ಬದಲಾವಣೆಯಿಂದ ವೃಷಭ ರಾಶಿಗಾಗುವಂತಹ ಅನಾನುಕೂಲಗಳ ಅಥವಾ ಅನುಕೂಲಗಳ ಇದನ್ನು ನೋಡಕ್ ಹೋದಾಗ ನೋಡಿ, ವೃಷಭ ರಾಶಿ ಇದುವರೆಗೂ ಸಹ ಗುರುವು ದೊಡ್ಡ ಮಾರಕ ಸ್ಥಾನದಲ್ಲಿ, ದೊಡ್ಡ ಸಮಸ್ಯೆನ ತಂದೊಡ್ಡುವಂತ ಜಾಗದಲ್ಲಿ ಕೂತಂತಹ ಗುರುಗ್ರಹ ವೃಷಭ ರಾಶಿಯವರಿಗೆ ನಾನು ಹೇಳುವಂಥದ್ದು, ನೀವು ಜನವರಿಯಿಂದ ಕೇವಲ ಮೇ ತಿಂಗಳು ತನಕ ತೆಗೆದುಕೊಳ್ಳಿ, ಸಿಕ್ಕಾಪಟ್ಟೆ ಕಿರಿಕನ್ ಅನುಭವಿಸಿರ್ತೀರಿ, ಸಿಕ್ಕಾಪಟ್ಟೆ ಸಮಸ್ಯೆಗಳನ್ನ, ಗೊಂದಲಗಳನ್ನ, ಅದರಲ್ಲೂ ಸಹ ಕೆಲಸ ಕಾರ್ಯಗಳ ಆರಂಭದಲ್ಲಿ ತುಂಬಾ ಅಡೆತಡೆಗಳನ್ನ ಕಂಡಂತಹ ವೃಷಭ ರಾಶಿಗೆ ಏಪ್ರಿಲ್ 1ನೇ ತಾರೀಕಿಂದ ಗುರುವಿನ ಬಲದ ನಿರೀಕ್ಷೆಯಲ್ಲಿದ್ದಂತಹ ವೃಷಭ ರಾಶಿ ಶನಿಯ ಬದಲಾವಣೆ ಕಂಡಾಗ ಒಂದು ರೀತಿಯಾದಂತಹ ಸುಧಾರಣೆಯನ್ನ ಕಂಡಂತಹ ವೃಷಭ ರಾಶಿ ಗುರುವಿನ ಜಾಗ, ಗುರುವಿನ ಸ್ಥಾನ ಬದಲಾವಣೆಗಳಿಂದ ಗುರುವು ಎರಡನೇ ಮನೆಗೆ ಸಂಚಾರ ಮಾಡೋದ್ರಿಂದ ವೃಷಭ ರಾಶಿಯವರಿಗೆ ದೊಡ್ಡ ಮಟ್ಟದ ಲಾಭದಾಯಕ ಅಂತ ಹೇಳ್ಬೋದು. ವೃಷಭ ರಾಶಿಯವರಿಗೆ ಕೈಟ್ಟಂತ ಎಲ್ಲ ಕೆಲಸ ಕೈಂಕರ್ಯಗಳು ಸುಸೂತ್ರವಾಗಿ ಯಾವುದೇ ಅಡೆತಡೆಗಳು ಇಲ್ಲದೆ ನಡ್ಕೊಂಡು ಹೋಗುವಂತ ಯೋಗ ಫಲ ತಂದುಕೊಟ್ಟಂತಹ ಗ್ರಹ ಇದೇ ಗುರುಗ್ರಹ. ವೃಷಭ ರಾಶಿಯ ಅಧಿಪತಿಯಾದಂತವನು ಶುಕ್ರಗ್ರಹ, ಆ ಜನ್ಮದಲ್ಲಿ ಕುಂತಿದ್ದವನು ಗುರುಗ್ರಹ. ದೊಡ್ಡ ಮಟ್ಟದ ವ್ಯವಹಾರದಲ್ಲಿ ಅಡೆತಡೆಗಳನ್ನ, ದಾಯಾದಿ ಕಲಹಗಳನ್ನ, ಪಾರ್ಟ್ನರ್ಶಿಪ್ ಅಲ್ಲಿ ಮಾಡ್ತಿರುವಂತ ಬಿಸ್ನೆಸ್ ಅಲ್ಲಿ ದೊಡ್ಡ ಮಟ್ಟದ ಗೊಂದಲ, ದೊಡ್ಡ ಮಟ್ಟದ ಮನಸ್ತಾಪ, ದೊಡ್ಡ ಮಟ್ಟದ ನಷ್ಟವನ್ನು ತಂದುಕೊಟ್ಟಂತಹ ಇದೇ ಗುರುಗ್ರಹ. ಈಗ ಯೋಗ ಫಲಕ್ಕೆ ಬಂದಾಗ ಇದೆಲ್ಲವನ್ನು ಮರೆಸಿ ನಿಮಗೆ ದೊಡ್ಡ ಮಟ್ಟದ ಲಾಭವನ್ನ ನಿರೀಕ್ಷೆಯನ್ನ ಮಾಡಬಹುದು. ಎಲ್ಲಿ ಕಲಹಗಳಾಯ್ತು, ಎಲ್ಲಿ ಮನಸ್ತಾಪಗಳಾಯ್ತು, ತಿರ್ಗ ಒಂದಾಗುವಂತ ಸಂದರ್ಭಗಳು ಕೂಡಿ ಬರುತ್ತೆ. ತಪ್ಪಿನ ಅರಿವಾಗಿ ನಿಮ್ಮ ಜೊತೆಯಲ್ಲಿ ನಿಮ್ಮಲ್ಲಿ ಬಂದು ಮತ್ತೆ ಕ್ಷಮೆಯನ್ನಾಚಿಸುವಂತಹ ಸಂದರ್ಭಗಳು ಕೂಡಿ ಬರುತ್ತೆ. ಜೊತೆಯಲ್ಲಿ ಎಲ್ಲೇ ಕೆಲಸಕ್ಕೆ ಕೈ ಇಟ್ಟರೂ ಸಹ ಆ ಕೆಲಸ ಕೈಂಕರ್ಯಗಳೆಲ್ಲವೂ ಸಹ ಸಕ್ಸಸ್ ಆಗುವಂತ ಯೋಗ ಫಲ. ಕುಟುಂಬದಲ್ಲಿ ಉತ್ತಮವಾದಂತಹ ಬಾಂಧವ್ಯತೆ, ವ್ಯವಹಾರದಲ್ಲಿ ಪ್ರಗತಿ, ಕೋರ್ಟು ಕಚೇರಿಗಳಲ್ಲಿ ಏನಾದ್ರೂ ಕೆಲಸ ಕೈಂಕರ್ಯಗಳಿದ್ರೆ ಅದು ಜಯಕಾಲ ನಿಮ್ಮದೇ ಆಗಿರುತ್ತೆ. ಏನೇ ಕೆಲಸಕ್ಕೆ ಹೋದ್ರೂ ಸಹ, ಯಾವುದೇ ಕೆಲಸಕ್ಕೆ ಕೈ ಇಟ್ಟರೂ ಸಹ ಅದು ನಿಮ್ಮನ್ನ ಸಕ್ಸಸ್ ಒಂದು ಉತ್ತಮವಾದಂತ ಮಾರ್ಗಕ್ಕೆ ಕರ್ಕೊಂಡೋಗಿ ಉತ್ತಮವಾದಂತ ಲಾಭವನ್ನ ತಂದುಕೊಡುವಂತ ಯೋಗ ಫಲ ವೃಷಭ ರಾಶಿವರೆಗೆ ಗುರುವಿನ ಬಲದಿಂದ ಬರುತ್ತೆ. ಎಲ್ಲಿವರೆಗೂ ಇರುತ್ತೆ ಗುರುಗಳೇ ಅಂತ ಅಂದ್ರೆ ನೋಡಿ, ಈ ಯೋಗ ಬಲ ಅಕ್ಟೋಬರ್ 18ನೇ ತಾರೀಕಿನವರೆಗೂ ಸಹ ನಿಮಗೆ ಉತ್ತಮವಾದಂತ ಯೋಗ ಫಲ.
ಈ ಯೋಗ ಬಲದಿಂದ ನೀವು ಹೊಸ ಹೊಸ ಕೆಲಸಗಳನ್ನ ಆರಂಭವನ್ನು ಮಾಡಬಹುದು. ಎಷ್ಟೋ ಜನಗಳು ಮನೆಯನ್ನು ಕಟ್ಟುವಂತ ನಿರೀಕ್ಷೆಯಲ್ಲಿ ಇರ್ತೀರಿ, ಯಾವುದೋ ಒಂದು ನಿವೇಶನವನ್ನು ತೆಗೆದುಕೊಳ್ಳುವಂತ ಆಲೋಚನೆಯನ್ನು ಮಾಡ್ತಿರ್ತೀರಿ, ಅಥವಾ ಒಂದು ಸೈಟ್ ತೆಗೆದುಕೊಳ್ಬೇಕು ಅಂತ ಚಿಂತನೆಯನ್ನು ಮಾಡ್ತಿರ್ತೀರಿ. ಇದೆಲ್ಲಕ್ಕೂ ಸಹ ಪುಷ್ಟಿಯನ್ನು ಕೊಡುವಂತ ಗ್ರಹ ಯಾರು ಅಂತ ಅಂದ್ರೆ ಅವರೇ ಬೃಹಸ್ಪತಾಚಾರ್ಯರು, ಅಂದ್ರೆ ಗುರುಗ್ರಹ. ಈ ಗುರುವಿನ ಬಲ ನಿಮಗೆ ದೀರ್ಘಕಾಲದ ರಕ್ಷಣೆಯನ್ನ, ದೀರ್ಘಕಾಲದ ಅನುಗ್ರಹವನ್ನ ನೀಡ್ತಿದ್ದಾರೆ ಈ ವೃಷಭ ರಾಶಿಯವರಿಗೆ. ವೃಷಭ ರಾಶಿ ಅಧಿಪತಿಯಾದಂಥವನು ಶುಕ್ರಗ್ರಹ, ಆದರೆ ಯೋಗ ಬಲದಲ್ಲಿರುವಂತವನು ಗುರುಗ್ರಹ. ಆದ್ದರಿಂದ ಎಲ್ಲ ಗ್ರಹಗತಿಗಳು ಸಹ ಉಚ್ಚ ಸ್ಥಾನದಲ್ಲಿ ಉತ್ತಮವಾದ ಅನುಗ್ರಹ ನೀಡುವಂತ ಜಾಗದಲ್ಲಿರುವಂತಹ ವೃಷಭ ರಾಶಿ ಅಧಿಪತಿಯನ್ನ ಆರಾಧನೆಯನ್ನು ಮಾಡಿ. ನಿಮ್ಮ ರಾಶ್ಯಾಧಿಪತಿ ಬಂದು ಶುಕ್ರಗ್ರಹ ಆಗಿರ್ತಾರೆ. ಆದ್ದರಿಂದ ನೀವು ಪ್ರತಿ ಶುಕ್ರವಾರ ಶುಕ್ರವಾರ ಮಹಾಲಕ್ಷ್ಮಿಗೆ ಒಂದು ಉಪಾಸನೆಯನ್ನ, ಶಿವನಿಗೆ ಒಂದು ಅರ್ಚನೆಯನ್ನ ಮಾಡಿಸುವುದನ್ನ ಮರಿಬೇಡಿ. ಇದು ನಿಮಗೆ ತುಂಬಾ ದೀರ್ಘಕಾಲದ ಅವಧಿಯವರೆಗೂ ಸಹ ನಿಮ್ಮನ್ನ ರಕ್ಷಣೆಯನ್ನು ಮಾಡುತ್ತೆ, ಮತ್ತೆ ನಿಮಗೆ ಯಾವಾಗಲೂ ಸಹ ಅದು ಅನುಗ್ರಹವನ್ನು ನೀಡ್ತಾ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.